ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಪೂಜಾತಂತ್ರ ಕಥೆಯನ್ನು ಮತ್ತೆ ಮುಂದುವರಿಸೋಣ. ನರಸಿಂಹಯ್ಯ ತನಗೆ ಕವಿದಿದ್ದ ಮಂಕನ್ನು ಹೋಗ್ಲಾಡಿಸ್ಕೊಳ್ಳೋಕ್ಕೋಸ್ಕರ ಸಭಾಪತಿಗಳ ಸಹಾಯವನ್ನು ತಗೋಬೇಕು ಅಂತ ಹೇಳ್ಬಿಟ್ಟು ಸುಬ್ರಾಯರ ಜೊತೆಗೂಡಿ ಅವ್ರ ಮನೆಗೆ ಅಂತ ಹೋಗ್ತಾನೆ. ಆದರೆ ದಾರಿನಲ್ಲಿ ಅವರು ಹೇಳ್ತಾರೆ, ಗಣಪತಿ ಶಕ್ತಿ ಅವ್ರಿಗೆ ಕಳೆದು ಹೋಗಿದೆ, ಹಾಗಾಗಿ ಅವರು ಇನ್ನೊಂದು ಶಕ್ತಿಯನ್ನು ಸಾಧಿಸ್ಕೊಂಡು ಬರೋವರೆಗೂ ನೀನು ಹೀಗೆ ಇರಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇದರಿಂದ ಅವನಿಗೆ ನಿರಾಸೆನೂ ಆಗತ್ತೆ. ಆನಂತರ ಮತ್ತೆ ಕೆಟ್ಟ ದಾರಿಯನ್ನು ಹಿಡಿಬೇಡಪ್ಪ ನೀನು, ಶಾಸ್ತ್ರಿಗಳ ವಿಷಯದಲ್ಲಿ ಭಕ್ತಿಯಿಂದ ನಡ್ಕೋ, ಅವರಿಂದ ನಿನಗೆ ಯಾವತ್ತಿದ್ರೂ ಒಳ್ಳೇದೇ ಆಗತ್ತೆ ಅಂತೆಲ್ಲ ಹೇಳ್ದಾಗ ಸರಿ ಅಂತ ಹೇಳ್ಬಿಟ್ಟು ಒಪ್ಕೊಂಡು ನರಸಿಂಹಯ್ಯ ಮನೆ ಕಡೆ ಹೋಗೋಕ್ಕೆ ಬಸ್ಸುಗಳನ್ನು ಹಿಡಿಲಿಕ್ಕೆ ಹೋಗ್ತಾನೆ. ಅವನ ಮುಂದೆನೇ ಒಂದು ಬಸ್ಸು ಹೋಗುತ್ತೆ, ಆದರೆ ಅವನ ಗಮನ ಅಲ್ಲಿರೋದಿಲ್ಲ. ಹಾಗಾಗಿ ಬಸ್ ಮುಂದಕ್ಕೆ ಹೊರಟೆ ಹೋಗುತ್ತೆ. ಸರಿ, ಮತ್ತೆ ಇನ್ನೊಂದು ಬಸ್ಸಿಗೆ ಕಾಯಬೇಕು, ಮತ್ತು ಸ್ವಲ್ಪ ಸಮಯ ಆಗತ್ತೆ. ಹಾಗಾಗಿ ಆ ಸಮಯದಲ್ಲಿ ಸಭಾಪತಿ ಶಾಸ್ತ್ರಿಗಳನ್ನ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನರಸಿಂಹಯ್ಯ ಮತ್ತೆ ಸಭಾಪತಿ ಶಾಸ್ತ್ರಿಗಳ ಮನೆ ಕಡೆಗೆ ಹೊರಡ್ತಾನೆ. ಸುಬ್ರಾಯ ಮನೆಗೆ ಹೊರಟೋಗಿರ್ತಾನೆ. ಸರಿ, ಇವನು ತಲೆ ತಗ್ಗಿಸ್ಕೊಂಡು ಹೊರಟಿರ್ತಾನೆ. ಅವನ ಕುತೂಹಲವನ್ನು ಕೆರಳಿಸೋ ಹಾಗೆ ಹಿಂದ್ಗಡೆಯಿಂದ ಮರದ ಪಾದರಕ್ಷೆಗಳ ಶಬ್ದ ಕೇಳುತ್ತೆ ಅವನಿಗೆ. ನರಸಿಂಹಯ್ಯ ನಿಧಾನವಾಗಿ ತಲೆ ಎತ್ತಿ ಹಿಂತಿರುಗಿ ನೋಡ್ತಾನೆ. ಕಪ್ಪು ಗೆರೆ ಅಂಚಿನ ಕೆಂಪು ಚೌಕಳಿಯ ವಸ್ತ್ರವನ್ನು ಹೊದ್ದ ಒಬ್ಬ ವ್ಯಕ್ತಿ ಮರದ ಪಾದರಕ್ಷೆಗಳನ್ನು ಮೆಟ್ಟಿಕೊಂಡು ಟಿವಿಯಿಂದ ಬರ್ತಾ ಇರೋದು ಬೀದಿ ದೀಪಗಳಲ್ಲಿ ಸ್ಪಷ್ಟವಾಗಿ ಕಾಣುತ್ತೆ ಇವನಿಗೆ. ನರಸಿಂಹಯ್ಯ ರಸ್ತೆ ಪಕ್ಕಕ್ಕೆ ಸರಿದು ನಿಂತ್ಕೊಂಡು ಅವನನ್ನೇ ನೋಡ್ತಾನೆ. ಆ ವ್ಯಕ್ತಿ ತಲೆಗೆ ಮುಂಡನ ಮಾಡಿಸ್ಕೊಂಡಿರ್ತಾನೆ, ಅಂದರೆ ಪೂರ್ತಿ ಬೋಳಿಸ್ಕೊಂಡಿರ್ತಾನೆ. ವಿಭೂತಿಯಿಂದ ಹಣೆ ಹೊಳಿತಾ ಇರುತ್ತೆ, ಕೆಂಪು ಬೆಳಕನ್ನು ಮಿಂಚತಕ್ಕಂತಹ ಕಣ್ಣುಗಳಿರುತ್ತೆ, ಮೂಳೆ ಕಾಣೋ ಹಾಗೆ ಕೆನ್ನೆ, ಸೊರಗಿದ ಶರೀರ, ಎಡಗೈಯಲ್ಲಿ ದರ್ಬೆ ಇರುತ್ತೆ, ಬಲಗೈಯಲ್ಲಿ ಕಮಂಡಲವನ್ನು ಹಿಡ್ಕೊಂಡು ಅಹಂಕಾರನೇ ಒಂದು ಮೂರ್ತಿ ವೆತ್ತಿದ್ಯಾ ಅನ್ನೋ ಅಂತೆ ಹೆಜ್ಜೆ ಹಾಕಿ ಬರ್ತಾ ಇದ್ದ ಆ ವ್ಯಕ್ತಿಯನ್ನ ಕಂಡು ನರಸಿಂಹಯ್ಯನಿಗೆ ಬಹಳ ವಿಚಿತ್ರ ಅನ್ಸುತ್ತೆ. ಆತ ಮುಂದೆ ನಡೆದ ನಂತರ ನರಸಿಂಹಯ್ಯ ಅವನನ್ನೇ ಹಿಂಬಾಲಿಸ್ಕೊಂಡು ಹೊರಡ್ತಾನೆ. ಇಬ್ರು ಸಭಾಪತಿ ಶಾಸ್ತ್ರಿಗಳ ಮನೆ ಕಡೆಗೆ ಬರ್ತಾರೆ. ಆ ವ್ಯಕ್ತಿಗೆ ನರಸಿಂಹಯ್ಯ ತನ್ನನ್ನು ಹಿಂಬಾಲಿಸ್ಕೊಂಡು ಬರ್ತಾ ಇರೋದು ಗೊತ್ತಿರೋದಿಲ್ಲ. ಮುಂದೆ ನಡೀತಿದ್ದ ಆ ವ್ಯಕ್ತಿ ಶಾಸ್ತ್ರಿಗಳ ಮನೆ ಮುಂದ್ಗಡೆ ನಿಂತ್ಕೊಳ್ತಾನೆ. ಕ್ಷಣಕಾಲ ಸೂಕ್ಷ್ಮವಾಗಿ ಆವರಣದ ಕಡೆ ನಿಟ್ಟಿಸ್ತಾನೆ. ಆ ಸಮಯಕ್ಕೆ ಸೌಭಾಗ್ಯಮ್ಮ ಅವರು ಹೊರಗಡೆ ವಿದ್ಯುತ್ ದೀಪವನ್ನ ಆರಿಸಿ ಬಾಗಿಲು ಹಾಕೊಂಡಿರ್ತಾರೆ. ಹಾಗಾಗಿ ಆವರಣದಲ್ಲಿ ಎಲ್ಲ ಕಡೆನೂ ಕತ್ತಲೆ ತುಂಬಿಕೊಂಡಿರುತ್ತೆ. ನಿಶಬ್ದವಾಗಿದ್ದ ಆ ವಾತಾವರಣವನ್ನು ನೋಡಿ ಆ ಬಂದಿದ್ದ ವ್ಯಕ್ತಿ ಅಟ್ಟಹಾಸದಿಂದ ನಗುತ್ತಾನೆ. ಮತ್ತೆ ತಿರಸ್ಕಾರ ಪೂರ್ವಕವಾಗಿ ಆ ಮನೆ ಕಡೆನ ನೋಡಿಕೊಂಡು ಹೊರಡ್ತಾನೆ ಮುಂದಕ್ಕೆ. ಈ ದೃಶ್ಯವನ್ನ ನೋಡ್ಕೊಂತ ಆವರಣದ ಬಾಗಿಲ ಹತ್ರನೇ ನರಸಿಂಹಯ್ಯ ಕೂತ್ಕೋತಾನೆ. ಆ ವಿಚಿತ್ರವಾದ ವ್ಯಕ್ತಿ ಭದ್ರಯ್ಯ ಅನ್ನೋದು ನರಸಿಂಹಯ್ಯನಿಗೆ ಗೊತ್ತಿರೋದಿಲ್ಲ.
ಇನ್ನು ಈ ಕಡೆ ಬರೋಣ, ಶಿವಲಿಂಗಯ್ಯ ಅವ್ರ ಮನೆ ಕಡೆ. ಅಷ್ಟೊತ್ತಿಗೆ ರಾತ್ರಿ ಸುಮಾರು 12 ಗಂಟೆ ಆಗಿರುತ್ತೆ. ಆ ಮನೆಯ ಆವರಣದಲ್ಲಿ ಹೂವು ಹಣ್ಣುಗಳ ಗಿಡಗಳು ತುಂಬ ಹೋಗಿರುತ್ತೆ. ಹಾಗಾಗಿ ಆ ಬಂಗ್ಲೆಯ ಆವರಣದ ತುಂಬ ಗಂಭೀರವಾದ ಕತ್ತಲೆ ಆವರಿಸಿರುತ್ತೆ. ಹೊರಗಡೆ ಜಗಲಿ ಮೇಲೆ ಏಕಾಂಗಿಯಾಗಿ ನಂದೀಶ ಮಲ್ಕೊಂಡಿರ್ತಾನೆ. ಅವನಿಗೆ ನಿದ್ದೆ ಬಂದಿರೋದಿಲ್ಲ. ಹೊರಗಡೆ ಕವಿದಿದ್ದ ಕತ್ತಲನ್ನು ನೋಡ್ಲಾರ್ದೆ ಅವನು ನಡುಗ್ತಾ ಇದ್ದ ಎದೆಯನ್ನ ಅಂಗೈಯಲ್ಲಿ ಬಿಗಿಯಾಗಿ ಹಿಡ್ಕೊಂಡು ಕಣ್ಣು ಮುಚ್ಚಿಕೊಂಡು ಮೂಸ್ಕೆಳ್ಕೊಂಡಿರ್ತಾನೆ. ನಿದ್ದೆ ಮಾಡಬೇಕು ಅಂತ ಪ್ರಯತ್ನ ಮಾಡಿದಷ್ಟು ಎಚ್ಚರಿಕೆನೇ ಆಗ್ತಾ ಇರುತ್ತೆ. ಎಚ್ಚರಿಕೆ ಆಯ್ತು ಅಂತ ಕಣ್ಣು ತೆರೆದ್ರೆ ಹೊರಗಡೆ ಕತ್ತಲು, ನಿದ್ದೆ ಮಾಡಬೇಕು ಅಂತ ಕಣ್ಣು ಮುಚ್ಚಿದ್ರೆ ಒಳಗಡೆ ಕತ್ತಲು, ಮನಸ್ಸಿಗೆ ಮುತ್ತಿಗೆ ಹಾಕಿದ್ದ ಭಯದ ಕತ್ತಲು ಅವನನ್ನು ತುಂಬಿಬಿಟ್ಟಿರುತ್ತೆ. ಈ ನಂದೀಶ ಮೊದಲಿಂದಲೂ ಸ್ವಲ್ಪ ಹೆದರಿಕೆಯ ಸ್ವಭಾವದವನು, ಅವನು ಪುಕ್ಕಲ ಸ್ವಭಾವದವನು. ಕತ್ತಲೆ ಆದ್ಮೇಲೆ ಕೂಡ ಒಂಟಿಯಾಗಿ ಅವನು ಯಾವತ್ತೂ ಹೊರಗಡೆ ಬಂದದ್ದಿಲ್ಲ. ನರಸಿಂಹಯ್ಯ ಜೊತೆಯಲ್ಲಿ ಇಲ್ಲ ಅಂದರೆ ಅವನು ಹೊರಗಡೆ ಜಗಲಿ ಮೇಲೆ ಕೂಡ ಮಲ್ಕೋತಾ ಇರ್ತಿರ್ಲಿಲ್ಲ. ಹೆದರೋರ ಮೇಲೆ ಕಪ್ಪೆ ಎಸೆಯೋ ಹಾಗೆ ಈ ನರಸಿಂಹಯ್ಯ ಅವನಿಗೆ ನೂರಾರು ಬಗೆಯ ಭೂತ ಪ್ರೇತಗಳ ಕತೆಗಳನ್ನು ಹೇಳಿ ಹೆದರಿಸಿ ಅವನನ್ನು ತನ್ನ ಹತೋಟಿನಲ್ಲಿ ಇಟ್ಕೊಂಡಿದ್ದ. ಒಂದು ದಿನ ಅವನು ಪಾಪಾಯಿ ಪ್ರೇತದ ಕಥೆಯನ್ನು ನಂದೀಶನಿಗೆ ಹೇಳ್ತಾನೆ. ಭೂತ ಪ್ರೇತಗಳಿಗೆ ತಮ್ಮ ಹಳೆಯ ಯಜಮಾನರನ್ನ ಕಂಡ್ರೆ ಯಾವಾಗಲೂ ತುಂಬ ಪ್ರೀತಿ ಭಕ್ತಿ ಇದ್ದೇ ಇರುತ್ತೆ. ಈಗ ನೋಡು, ಪಾಪಾಯಿ ಪ್ರೇತ ನನ್ನನ್ನು ಬಿಟ್ಟು ಹೋಗಿದೆ, ಆದರೂ ಕೂಡ ನನ್ನನ್ನು ನೋಡಬೇಕು ಅನ್ಸಿದ್ರೆ ಅದು ನಾನು ಎಲ್ಲಿದ್ರೂ ಹುಡುಕೊಂಡು ಬರುತ್ತೆ ಅಂತ ಕೂಡ ನರಸಿಂಹಯ್ಯ ನಂದೀಶನ ಹತ್ರಕ್ಕೆ ಹೇಳಿರ್ತಾನೆ. ಅವನು ಹೇಳಿದ್ದು ಬರೀ ಸುಳ್ಳಿನ ಕಂತೆ ಅನ್ನೋದು ನಂದೀಶನಿಗೆ ಗೊತ್ತಿರೋದಿಲ್ಲ. ಹಾಗಾದರೆ ನಿನ್ನನ್ನು ನೋಡಬೇಕು ಅಂತ ಮಧ್ಯರಾತ್ರಿ ಪಾಪಾಯಿ ಪ್ರೇತಕ್ಕೆ ಇಷ್ಟವಾದರೆ ಅದು ಈ ನಮ್ಮ ಮನೆ ಜಗಲಿ ಮೇಲಕ್ಕೂ ಬರುತ್ತಾ ಅಂತ ನಂದೀಶ ಕೇಳಿರ್ತಾನೆ. ಓಹೋ, ಬರುತ್ತೆ, ನನ್ನನ್ನು ಎಬ್ಬಿಸಿ ಮಾತಾಡಿಸ್ಕೊಂಡು ಹೋಗುತ್ತೆ. ಅಕಸ್ಮಾತ್ ನಾನು ಇಲ್ಲಿ ಇಲ್ಲ ಅಂದರೆ ನಿನ್ನನ್ನು ಎಬ್ಬಿಸುತ್ತೆ, ನರಸಿಂಹಯ್ಯ ಅಂತ ಕೂಗುತ್ತೆ. ಆಗ ನೀನು ನಾನು ನರಸಿಂಹಯ್ಯ ಅಲ್ಲ ನಂದೀಶ ಅಂತ ಹೇಳಿದ್ರೆ ನರಸಿಂಹಯ್ಯ ಎಲ್ಲಿದ್ದಾನೆ ಅಂತ ಮತ್ತೆ ನಿನ್ನನ್ನು ಕೇಳುತ್ತೆ. ಆಗ ನೀನು ಧೈರ್ಯವಾಗಿ ಉತ್ತರ ಕೊಡಬೇಕು, ಹೆದರ್ಕೊಂಡ್ರೆ ನಿನ್ನ ಕುತ್ತಿಗೆಯನ್ನು ಹಿಸುಕು ಬಿಡುತ್ತೆ, ಹುಷಾರಾಗಿರು ಅಂತ ಕೂಡ ನರಸಿಂಹಯ್ಯ ಹೇಳಿರ್ತಾನೆ. ಇದನ್ನೆಲ್ಲ ಕೇಳಿ ನಂದೀಶನಿಗೆ ತುಂಬ ಭಯ ಆಗಿರುತ್ತೆ. ನನಗೆ ಯಾಕೋ ತುಂಬ ಭಯ ಆಗ್ತಾ ಇದೆ ನರಸಿಂಹಯ್ಯ, ನೀನು ಎಲ್ಲಿ ಹೋದರೂ 9 ಗಂಟೆ ಒಳಗೆ ಮನೆ ಬಂದ್ಬಿಡಪ್ಪ ನಿನ್ ದಮ್ಮಯ್ಯ ಅಂತ ದೈನ್ಯದ ಧ್ವನಿಯಲ್ಲಿ ನರಸಿಂಹಯ್ಯನಿಗೆ ಪ್ರಾರ್ಥನೆ ಸಲ್ಲಿಸಿರ್ತಾನೆ ನಂದೀಶ. ತನ್ನ ಸುಳ್ಳು ಮಾತನ್ನೇ ಇವನು ಸತ್ಯ ಅಂತ ನಂಬ್ಕೊಂಡಿದ್ದಾನಲ್ಲ ಅಂತ ಹೇಳ್ಬಿಟ್ಟು ಈ ನಂದೀಶನನ್ನ ನೋಡಿದ್ರೆ ನರಸಿಂಹಯ್ಯನಿಗೆ ಸದಾ ನಗು ಬರ್ತಾ ಇರುತ್ತೆ. ಶಿವಲಿಂಗಯ್ಯ ಅವರ ಎರಡನೇ ಹೆಂಡತಿ ಮಹಾದೇವಮ್ಮಂಗೂ ಸಹ ಈ ನರಸಿಂಹಯ್ಯನನ್ನು ಕಂಡ್ರೆ ತುಂಬ ಗೌರವ. ತನ್ನ ಮತ್ತು ತಮ್ಮ ಮಗುವಿನ ಪ್ರಾಣ ಉಳಿಸಿದ ನಾರಾಯಣ ಶಾಸ್ತ್ರಿಗಳಿಗೆ ಇವನು ಶಿಷ್ಯ ಆಗಿದ್ದ ಅನ್ನೋದು ಅದಕ್ಕೆ ಕಾರಣವಾಗಿರುತ್ತೆ. ಜೊತೆಗೆ ಚಿಕ್ಕ ವಯಸ್ಸಲ್ಲೇ ಪಾಪಾಯಿ ಪ್ರೇತವನ್ನು ವಶ ಮಾಡಿಕೊಂಡು ಎದೆಗಾರಿಕೆಯಿಂದ ಅದನ್ನು ಆಳ್ದ ಅಂತನ್ನೋದು ಮಹದೇವಮ್ಮನ ಮಟ್ಟಿಗೆ ಅತ್ಯಂತ ಸಾಹಸದ ಕೃತ್ಯವೇ ಆಗಿರುತ್ತೆ. ಹಾಗಾಗಿ ಆಕೆ ಮನೆಯಲ್ಲಿ ನರಸಿಂಹಯ್ಯನಿಗೆ ಯಾವುದೇ ಕೆಲಸವನ್ನ ಹೇಳ್ತಾ ಇರೋದಿಲ್ಲ. ಜೊತೆಗೆ ಅವನು ರಾತ್ರಿ ಎಷ್ಟು ಹೊತ್ತಿಗೂ ಬಂದರೂ ಕೂಡ ಬೇಜಾರು ಮಾಡ್ಕೊಳ್ಳದೆ ಎದ್ದು ಊಟಕ್ಕೆ ಬಡಿಸ್ತಾ ಇರ್ತಾಳೆ. ಶ್ರೀಮಂತರ ಮನೆ ಹೆಂಡತಿಯಾಗಿ, ಮನೆಗೆ ಯಜಮಾನಿಯಾಗಿ, ತನಗೆ ಆಶ್ರಯದಾತಳು ಆಗಿರೋ ಈ ಮೃದು ಹೃದಯದ ಮಹಾದೇವಮ್ಮನ ಸರಳ ಸೌಜನ್ಯ ವರ್ತನೆಯನ್ನ ನೋಡಿ ನರಸಿಂಹಯ್ಯನ ಹೃದಯ ಕೂಡ ಕೃತಜ್ಞತೆಯಿಂದ ತುಂಬಿರುತ್ತೆ. ಎಂದಿನ ನಂದೀಶನ ಹಾಗೇನೆ ಅವನು ಕೂಡ ಮಹಾದೇವಮ್ಮನನ್ನ ಅಕ್ಕ ಅಂತ ಸಂಬೋಧಿಸ್ತಿರ್ತಾನೆ. ಆಕೆಗೆ ಯಾವತ್ತು ಯಾರಿಂದಲೂ ತೊಂದರೆ ಆಗದೆ ಇರೋ ಹಾಗೆ ತಾನು ನೋಡ್ಕೋಬೇಕು ಅಂತ ಕೂಡ ನಿಶ್ಚಯ ಮಾಡ್ಕೊಂಡಿರ್ತಾನೆ. ಹೊತ್ತಿಗೆ ಸರಿಯಾಗಿ ಬಂದು ಊಟ ಮಾಡಿಕೊಂಡು ಹೊರಗಡೆ ಜಗಲಿ ಮೇಲೆ ಹಾಸಿಗೆ ಹಾಸ್ಕೊಂಡು ಮಲ್ಕೊಂಡು ನಿದ್ದೆ ಬರೋವರೆಗೂ ನಂದೀಶನ ಜೊತೆ ಓದ್ಕೊಂತ ಅಥವಾ ಏನಾದರೂ ಮಾತಾಡ್ಕೊಂತ ಹೊತ್ತು ಕಳೀತಾ ಇರ್ತಾನೆ. ಆದರೆ ಆ ದಿನ ಏನಾಗಿರುತ್ತೆ, ರಾತ್ರಿ ಸುಮಾರು 12 ಗಂಟೆ ಆದರೂ ಕೂಡ ನರಸಿಂಹಯ್ಯ ಮನೆಗೆ ಬಂದೇ ಇರೋದಿಲ್ಲ. ಅವನು ಬಂದಾಗ ಊಟ ಬಡಿಸ್ಬೇಕು ಅಂತ ಹೇಳ್ಬಿಟ್ಟು ಇದೇ ಮಹದೇವಮ್ಮ ಅವನಿಗೋಸ್ಕರ ಕಾಯ್ತಾ ನೆಪ ಮಾತ್ರಕ್ಕೆ ಒಂದು ಪುಸ್ತಕವನ್ನು ಕೈಯಲ್ಲಿ ಹಿಡ್ಕೊಂಡು ಕೂತ್ಕೊಂಡಿರ್ತಾಳೆ. ಕಣ್ಣು ಸೋತು ತನಗೆ ತಿಳಿದ ಹಾಗೆ ನಿದ್ದೆನೂ ಬಂದ್ಬಿಟ್ಟಿರುತ್ತೆ. ಆ ನಂತರ ಶಿವಲಿಂಗಯ್ಯ ನೋಡ್ತಾರೆ ಆಕೆ ನಿದ್ದೆ ಮಾಡಿದ್ದನ್ನ. ಆ ನಂತರ ಆಕೆಗೆ ಸರಿಯಾಗಿ ಹೊದಿಕೆ ಹಾಕಿ ತಾನು ಕೂಡ ದೀಪ ಆರಿಸಿ ಮಲ್ಕೊಂಡಿರ್ತಾರೆ. ದೀಪ ಆರಿಸಿ ಹೊರ ಜಗಲಿ ಮೇಲೆ ಏಕಾಂಗಿಯಾಗಿ ಮಲಗಿದ್ದ ನಂದೀಶನಿಗೆ ಎಷ್ಟು ಹೊತ್ತಾದರೂ ನಿದ್ದೆ ಬರೋದಿಲ್ಲ. ಪ್ರತಿದಿನವೂ 9 ಗಂಟೆಗೆ ಮುಂಚೆನೆ ಮನೆಯಲ್ಲಿ ಇರ್ತಿದ್ದ ಇದೇ ನರಸಿಂಹಯ್ಯ. ನರಸಿಂಹಯ್ಯ ಇಲ್ಲದೆ ಇರೋ ಸಮಯದಲ್ಲಿ ಪಾಪಾಯಿ ಪ್ರೇತ ಬಂದ್ರೆ, ಅವನನ್ನು ಹುಡ್ಕೊಂಡು ಬಂದ್ರೆ ಏನ್ ಮಾಡೋದು ಅನ್ನೋ ಭಯ ನಂದೀಶನನ್ನ ಬಾಧಿಸ್ತಾ ಇರುತ್ತೆ. ಪಾಪಾಯಿ ಪ್ರೇತಕ್ಕೆ ಧೈರ್ಯವಾಗಿ ಉತ್ತರ ಹೇಳದೇ ಇದ್ರೆ ಅದು ನಿನ್ನ ಕುತ್ತಿಗೆಯನ್ನ ಹಿಸುಕು ಬಿಡತ್ತೆ ಅಂತ ನರಸಿಂಹಯ್ಯ ಹೇಳಿದ ಮಾತು ಅವನಿಗೆ ಪ್ರತಿ ಕ್ಷಣನೂ ನೆನಪಾಗಿ ಅವನಿಗೆ ಬಹಳ ಭಯ ಆಗ್ತಾ ಇರುತ್ತೆ. ಎಲ್ಲವನ್ನು ಮರೆತು ನಿದ್ದೆ ಮಾಡಿಬಿಡೋಣ, ಆಮೇಲೆ ದೇವರು ಮಾಡಿಸ್ದಾಗೆ ಆಗ್ಲಿ ಅಂತ ಅಂದ್ಕೊಂಡು ಬಲವಾಗಿ ಮುಸ್ಕೇಳ್ಕೊಂಡು ಬಿಗಿಯಾಗಿ ಕಣ್ಣನ್ನು ಕೂಡ ಮುಚ್ಕೊಳ್ತಾನೆ. ಆದರೆ ಬಯಸಿದ ತಕ್ಷಣ ನಿದ್ದೆ ಬರುತ್ತಾ? ನಿದ್ದೆಗೆ ಬದಲು ಬೇರೆ ಯಾರೋ ಬರ್ತಾ ಇದ್ದಾರಾ ಅಂತ ಅವನಿಗೆ ಭಾಸ ಆಗತ್ತೆ. ಮುಚ್ಕೊಂಡಿದ್ದ ಮುಸುಕನ್ನ ಮೆಲ್ಲನೆ ಸರಿದು ನೋಡೋಕ್ಕೂ ಕೂಡ ಅವನಿಗೆ ಒಂದು ರೀತಿಯ ಭಯ ಆಗತ್ತೆ. ಆವರಣದ ಬಾಗಿಲು ತೆಗೆದಿದ್ದ ಸದ್ದು ಕೇಳುತ್ತೆ, ಮತ್ತೆ ಮುಚ್ಚಿದ ಸದ್ದು ಕೂಡ ಕೇಳುತ್ತೆ. ಬಹುಶಃ ನರಸಿಂಹಯ್ಯನೇ ಬರ್ತಾ ಇರಬಹುದು ಅಂತ ಒಂದು ಕ್ಷಣ ಅವನಿಗೆ ಧೈರ್ಯನೂ ಬರುತ್ತೆ. ಆದರೆ ಮರುಕ್ಷಣವೇ ಪಾಪಾಯಿ ಪ್ರೇತ ಏನಾದರೂ ಬಂದಿರಬಹುದಾ ಅಂತ ಹೇಳ್ಬಿಟ್ಟು ಬಂದಿದ್ದ ಧೈರ್ಯ ಕೂಡ ಮಾಯ ಆಗತ್ತೆ. ಮುಸುಕಿನ ಒಳಗಡೆ ಇದ್ದ ಅವನ ಮೈ ಬೆವರಕ್ಕೆ ಶುರು ಆಗತ್ತೆ. ಹೆಚ್ಚು ಶಬ್ದ ಆಗದೆ ಹಗುರವಾಗಿ ಹೆಜ್ಜೆ ಹಾಕೊಂತ ಇವನ ಹತ್ರಕ್ಕೆ ಯಾರೋ ಬರ್ತಾ ಇರೋದು ನಂದೀಶನಿಗೆ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಮನುಷ್ಯರಿಂದ ಇಷ್ಟೊಂದು ಸೂಕ್ಷ್ಮವಾಗಿ ನಡೆಯೋಕ್ಕೆ ಸಾಧ್ಯ ಇಲ್ಲ, ಹಾಗಾದ್ರೆ ಬಂದವ್ರು ಯಾರಿರಬಹುದು? ಪಾಪಾಯಿ ಪ್ರೇತ ಇರಬಹುದಾ ಹೌದು, ಪಾಪಾಯಿ ಪ್ರೇತನೇ, ಸಂದೇಹನೇ ಇಲ್ಲ ಅಂತ ಹೇಳ್ಬಿಟ್ಟು ತನಗೆ ತಾನೇ ಹೇಳ್ಕೊಂಡು ಗಟ್ಟಿಯಾಗಿ ಕಣ್ಣು ಮುಚ್ಚಿಕೊಂಡು ಮುಸುಕನ್ನು ಬಗ್ಗಿಯಾಗಿ ಹಿಡ್ಕೋತಾನೆ. ಆದರೆ ಬಂದವರು ನಿಧಾನವಾಗಿ ಅವನ ಮುಸುಕನ್ನು ಎಳೀತಾರೆ. ಅಯ್ಯೋ ವಿಧಿಯೇ, ಕೊನೆಗೂ ನಾನು ಊಹಿಸಿದಾಗೆ ಆಯ್ತಲ್ಲ ಅಂತ ಒಮ್ಮೆಲ ಮರುಗ್ತಾನೆ ನಂದೀಶ. ಬಂದವರು ಅವನ ಭುಜವನ್ನು ಹಿಡಿದು ಅಲಗಿಸ್ತಾರೆ. ನರಸಿಂಹಯ್ಯ ಹೇಳಿದ ಪಾಪಾಯಿ ಪ್ರೇತ ಈಗ ತನ್ನ ಮೈ ಮುಟ್ತಾ ಇದೆ ಅಂತ ನಂದೀಶನಿಗೆ ಚಳಿ ಬಂದ ಹಾಗೆ ಅವನ ಮೈಯೆಲ್ಲ ನಡುಗಕ್ಕೆ ಶುರುವಾಗುತ್ತೆ. ಮುಂದೇನಾಗುತ್ತೆ ಅಂತ ನರಸಿಂಹಯ್ಯ ಮೊದಲೇ ಹೇಳಿದಾನಲ್ವಾ? ಹೌದು, ಅವನು ಹೇಳಿದ ಹಾಗೆ ಆಗತ್ತೆ. ನರಸಿಂಹಯ್ಯ ಅಂತ ಹೆಣ್ಣು ಧ್ವನಿಯಲ್ಲಿ ಕೂಗಿದ್ದು ಕೇಳುತ್ತೆ. ಓ, ಇದು ಪಾಪಾಯಿ ಪ್ರೇತ ಅಂತ ಅಂದ್ಕೊಳ್ತಾನೆ. ಗಂಟ್ಲು ಹಿಡ್ದಂಗೆ ಆಗತ್ತೆ. ತಕ್ಷಣ ಅವನಿಗೆ ಉತ್ತರಿಸೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಉತ್ತರಿಸದೇ ಇದ್ದರೆ ಅದು ತನ್ನ ಕುತ್ತಿಗೆಯನ್ನು ಹಿಸುಕ್ಬಿಡುತ್ತೆ ಅಂತ ನರಸಿಂಹಯ್ಯ ಹೇಳಿದ್ದಿದ್ದು ಅವನಿಗೆ ನೆನಪಾಗತ್ತೆ. ತಕ್ಷಣ ಅವನು, ನಾನು ನರಸಿಂಹಯ್ಯ ಅಲ್ಲ ನಂದೀಶ ಅಂತ ನಿಧಾನವಾಗಿ ಹೆದರ್ತಾನೆ, ಉತ್ತರ ಕೊಡ್ತಾನೆ. ನರಸಿಂಹಯ್ಯ ಎಲ್ಲಿ ಅಂತ ಅದು ಕೇಳುತ್ತೆ. ನನಗೆ ಗೊತ್ತಿಲ್ಲ ಅಂತ ಇವನು ಹೇಳ್ತಾನೆ. ಈ ಮನೇನೇ ಬಿಟ್ಟು ಹೊರಟೋದ್ನಾ ಅಂತ ಹೇಳ್ಬಿಟ್ಟು ಮರುಕ ಉದಿಸೋ ಹಾಗೆ ಮೃದುವಾದ ಕಂಠದಿಂದ ಬಂದ ಮಾತನ್ನು ಕೇಳಿ, ಅಯ್ಯೋ ಈ ಪಾಪ ಈ ಪ್ರೇತ ಎಷ್ಟು ಒಳ್ಳೇದಲ್ಲ ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾನೆ. ಅದು ತನಗೇನು ತೊಂದರೆ ಮಾಡದೆ ಹೊರಟೋದ್ರೆ ಶಿವನಿಗೆ ಐದಾಣೆ ದುಡ್ಡನ್ನು ಮುಡುಪು ಕಟ್ತೀನಿ ಅಂತ ಮನಸ್ಸಿನಲ್ಲಿ ಹರಕೆಯನ್ನು ಕೂಡ ಹೊರ್ತಾನೆ. ಇಲ್ಲ, ಇಲ್ಲೇ ಇದ್ದಾನೆ ಅಂತ ಇವನು ಹೇಳ್ತಾನೆ. ಒಳಗಡೆ ಮಲಗಿದಾನ ಅಂತ ಕೇಳಿದಾಗ, ಇಲ್ಲ, ಇನ್ನೂ ಅವನ ಮನೆಗೆ ಬಂದಿಲ್ಲ ಅಂತ ಹೇಳ್ತಾನೆ. ಎಲ್ಲಿಗೆ ಹೋಗವನವನು ಅಂತ ಬಂದಿದ್ದ ವ್ಯಕ್ತಿ ಕೇಳಿದಾಗ, ಊಟ ಮಾಡ್ಕೊಂಡು ಸ್ಕೂಲ್ಗೆ ಹೋದವನು ಇನ್ನೂ ಬಂದಿಲ್ಲ ಅಂತ ನಂದೀಶ ಹೇಳ್ತಾನೆ. ಯಾವಾಗ ಬರ್ತಾನೆ ಅಂತ ಇವನು ಆಕೆ ಕೇಳಿದಾಗ, ಗೊತ್ತಿಲ್ಲ ಅಂತ ಇವನು ಹೇಳ್ತಾನೆ. ನಾನು ಯಾರು ಗೊತ್ತಾ ಅಂತ ಕೇಳಿದಾಗ, ಗೊತ್ತಿಲ್ಲ ಅಂತಾನೆ. ಸುಳ್ಳು ಹೇಳ್ತಾ ಇದೀಯಾ ನೀನು ಅಂದಾಗ, ಇಲ್ಲ ಅಂತ ಹೇಳಿದಾಗ, ಹಾಗಾದರೆ ಹೇಳು ನಾನು ಯಾರು ಅಂತ ಕೇಳಿದಾಗ ನಂದೀಶ ಹೆದರ್ಕೊಂತಾನೆ, ನೀನು ಪಾಪಾಯಿ ಪ್ರೇತ ಅಲ್ವಾ ಅಂದಾಗ ಆ ಬಂದಿದ್ದು ನಗಕ್ಕೆ ಶುರುವಾಗುತ್ತೆ. ಆಹಾ ಹಾ, ಪಾಪಾಯಿ ಪ್ರೇತ, ಪಾಪಾಯಿ ಪ್ರೇತ, ಪಾಪಾಯಿ ಪಿಶಾಚಿ, ಪಾಪಾಯಿ ದೆವ್ವ ಅಂತ ಅಂದ್ಕೊಂಡು ಗಹಗಹಿಸಿ ನಗ್ತಾ ಇರುತ್ತೆ. ಆ ರುದ್ರ ನಗೆಯನ್ನು ಕೇಳಲಾರ್ದೆ ಕಿವಿ ಮುಚ್ಕೊಳ್ತಾನೆ ನಂದೀಶ. ಹಾಗೇನೆ ಗಟ್ಟಿಯಾಗಿ ಕಿರುಚ್ಕೋಬೇಕು ಅನ್ಸುತ್ತೆ. ಆದರೆ ಅವನ ಕುತ್ತಿಗೆಯನ್ನು ಹೆಂಗಸಿನ ಕೈಗಳು ಬಳಸಿ ಬಂಧಿಸ್ದಂಗಾಗತ್ತೆ. ಬದುಕಿರುವಾಗಲೇ ದೆವ್ವ, ಸತ್ ಮೇಲೂ ದೆವ್ವ. ನನ್ನ ಆಸೆ ತೀರದೆ ಹೋದರೆ ದೆವ್ವ ಆಗಿ ನಿಮ್ಮನ್ನೆಲ್ಲ ಕಾಡಿ ಈ ಮನೆಗೆ ಬೆಂಕಿ ಹಾಕಿ ಬುದ್ಧಿ ಕಲಿಸ್ತೀನಿ ಜೋಪಾನ ಅಂತ ಹೇಳ್ಬಿಟ್ಟು ಆ ಬಂದಿದ್ದು ಕಿಡಿನುಡಿಗಳನ್ನು ಸಿಡಿಸ್ತಾ ಇರುತ್ತೆ. ನಂದೀಶನ ಕೊರಳನ್ನ ಬಿಗಿಯಾಗಿ ಬಂಧಿಸಿದ್ದ ಕೈಗಳು ಸಡಿಲ ಆಗುತ್ತೆ. ಅವನು ಸುಧಾರಿಸಿಕೊಂಡು ಮೆಲ್ಲನೆ ಕಣ್ಣು ತೆರೆದು ನೋಡೋಷ್ಟರಲ್ಲಿ ಹತ್ರ ಯಾರೂ ಇರೋದಿಲ್ಲ. ಹಾಗೇನೆ ದೃಷ್ಟಿಯನ್ನು ನಿಧಾನವಾಗಿ ಆವರಣದ ಬಾಗಿಲ ಕಡೆಗೆ ಹರಿಸ್ತಾನೆ. ಯಾರೋ ಹೊರಗಡೆ ಹೋಗ್ತಾ ಇರೋದು ಕಾಣುತ್ತೆ. ಒಂದೆರಡು ಕ್ಷಣಗಳ ನಂತರ ಆವರಣದ ಬಾಗಿಲು ತೆರೆದು ಮತ್ತೆ ಮುಚ್ಚಿದ ಸದ್ದು ಕೂಡ ಸ್ಪಷ್ಟವಾಗಿ ಕೇಳುತ್ತೆ. ನಂದೀಶ ತಲೆ ತುಂಬ ಕಂಬಳಿ ಹೊತ್ಕೊಳ್ತಾನೆ. ಹಾಗೆ ಗೋಡೆಗೆ ಒರಗಿಕೊಂಡು ಕೂತ್ಕೊಂತಾನೆ. ಬಂದು ಹೋದ ಹೆಂಗಸು ಹೇಳಿದ ಪ್ರತಿಯೊಂದು ಮಾತು ಅವನ ಕಿವಿನಲ್ಲಿ ಪ್ರತಿಧ್ವನಿಸ್ತಾ ಇರುತ್ತೆ. ಅದಾಗಿ ಒಂದೆರಡು ಕ್ಷಣಕ್ಕೇನೆ ಗಸ್ತು ಪೊಲೀಸ್ನವನು ಸೀಟಿ ಓದಿದ ಶದ್ದು ನಂದೀಶನಿಗೆ ಕೇಳುತ್ತೆ. ಆಗ ಆಗ್ತಾನೆ ಆವರಣದ ಬಾಗಿಲು ತೆಕ್ಕೊಂಡು ಹೊರಗಡೆ ಹೋಗಿದ್ದ ಆ ಪಾಪಾಯಿ ದೆವ್ವ ಮತ್ತೆ ಒಳಗೆ ಓಡ್ ಬರುತ್ತೆ. ಅಯ್ಯೋ ದೇವ್ರೆ, ಇದೇನು ಬತ್ತಪ್ಪ ಶಿವನೇ, ಮತ್ತೆ ಆಪತ್ತು ಬಂತು ಅಂದ್ಕೊಂಡು ಅದನ್ನೇನೆ ನಂದೀಶ ಎವೆ ಇಕ್ಕದೆ ನೋಡ್ತಾ ಇರ್ತಾನೆ. ಅಷ್ಟರಲ್ಲಿ ಏ ಯಾರದು ಅನ್ನೋ ಒಂದು ಗಂಡಸಿನ ಧ್ವನಿ ಕೇಳುತ್ತೆ. ಆ ಕೆಚ್ಚಿನ ಕಂಠ ನರಸಿಂಹಯಿಂದ ಇರಬೇಕು ಅಂತ ನಂದೀಶ ಊಹೆ ಮಾಡ್ತಾನೆ. ಅಷ್ಟರಲ್ಲಿ ಬೇಗ ಬೇಗ ಹೆಜ್ಜೆ ಹಾಕ್ಕೊಂಡು ಒಬ್ಬ ಗಂಡಸು ಆವರಣದ ಒಳಕ್ಕೆ ಬರ್ತಾನೆ. ಮುಂದೇನಾಗಬಹುದು ಅಂತ ನಂದೀಶ ಮಲಗದಲ್ಲೇನೆ ಕುತೂಹಲದಿಂದ ನಿರೀಕ್ಷೆ ಮಾಡಿ ನೋಡ್ತಾ ಇರ್ತಾನೆ. ಅಷ್ಟರಲ್ಲಿ ಆ ಆವರಣಕ್ಕೆ ಬಂದಿದ್ದ ಆ ಗಂಡಸು ಮಲ್ಲಿಗೆ ಚಪ್ಪರದ ಹತ್ರಕ್ಕೆ ಬಂದಾಗ ಅಲ್ಲೇ ಮರಿಯಲ್ಲಿದ್ದ ಹೆಂಗಸು ಅವನ ಬಾಯನ್ನ ತನ್ನ ಬಲಗೈಯಿಂದ ಮುಚ್ಚಿ ಎಡಗೈಯಿಂದ ಅವನನ್ನ ಪೊದೆ ಮರೆಗೆ ಎಳ್ಕೊಳ್ತಾಳೆ. ಏ ಕೈ ಬಿಡೆ, ಯಾರೇ ನೀನು ಅಂತ ಹೇಳ್ಬಿಟ್ಟು ಕೈ ಕೊಸರುಕೊಂಡು ಕೆಚ್ಚೆಯಿಂದ ಕೇಳಿದ ಗಂಡಸಿನ ಧ್ವನಿ ನರಸಿಂಹಯ್ಯಂದು ಅಂತ ನಂದೀಶನ್ಗೆ ಖಚಿತವಾಗತ್ತೆ. ನರಸಿಂಹಯ್ಯ ಅಂತ ಹೇಳ್ಬಿಟ್ಟು ಬಂದದ್ದು ಕೇಳುತ್ತೆ. ಹೌದು, ನಾನೇ ನರಸಿಂಹಯ್ಯ, ಏನು ಬೊಗಳ್ತೀಯ ಬೊಗಳು ಅಂತ ಹೇಳ್ಬಿಟ್ಟು ಆ ಹೆಂಗಸಿನ ಮಾತಿಗೆ ರೋಷದಿಂದ ಉತ್ತರಿಸ್ತಾನೆ ನರಸಿಂಹಯ್ಯ. ಕೋಪ ಮಾಡ್ಕೊಂಡ್ಬೇಡ ಮಗ, ತುಸು ನನ್ನ ಮಾತು ಕೇಳು ಅಂತ ಬಂದಿದ್ದು ಹೇಳುತ್ತೆ. ಏನು ಹೇಳು ಅಂತ ಇವನು ಕೇಳಿದಾಗ, ನಾನು ಯಾರು ಅನ್ನೋದು ನೆನಪಿಲ್ವ ನಿನಗೆ ಅಂತ ಹೇಳ್ಬಿಟ್ಟು ಮುಖದ ಹತ್ರ ಮುಖವನ್ನು ಇಟ್ಟು ಅದು ಮಾತಾಡುತ್ತೆ. ಅವಳ ಬಾಯಿಯ ದುರ್ವಾಸನೆಯನ್ನು ಸಹಿಸೋದು ನರಸಿಂಹಯ್ಯನಿಗೆ ಕಷ್ಟ ಅನಿಸುತ್ತೆ. ಜೊತೆಗೆ ಆ ಕತ್ಲೆನಲ್ಲಿ ಅವಳ ಮುಖವನ್ನು ಗುರುತು ಹಿಡಿಯೋದು ಕೂಡ ಅವನಿಗೆ ಕಷ್ಟ ಆಗುತ್ತೆ. ಯಾರೋ ನನಗೆ ಗುರ್ತಿಲ್ಲ ಅಂತ ಹೇಳ್ತಾನೆ. ನಾನು ಕಣ್ಮಗ ನೀಲಮ್ಮನ ಅವ್ವ ಅಂತ ಹೇಳಿದಾಗ, ಓ ಗಂಗಮ್ಮನ ಅಂತ ಕೇಳಿದಾಗ ಹ್ಞೂ ಅಂತ ಬಂದಿದ್ದ ವ್ಯಕ್ತಿ ಹೇಳುತ್ತೆ. ಈ ಮಾತನ್ನ ಕೇಳ್ತಾ ನಂದೀಶನ್ಗೆ ಇದ್ದಕ್ಕಿದ್ದ ಹಾಗೆ ಧೈರ್ಯ ಬರುತ್ತೆ, ಮೈನ ನಡ್ಕ ಎಲ್ಲ ಮಾಯ ಆಗುತ್ತೆ. ಅವನ ಮುಖದಲ್ಲೂ ಕೂಡ ಮೆಲುನಗೆ ನಲಿದಾಡುತ್ತೆ. ಅಯ್ಯೋ ಹೆಂಗಸೆ, ನಿನ್ನನ್ನು ಪಾಪಾಯಿ ಪ್ರೇತ ಅಂತ ತಿಳ್ಕೊಂಡು ಹೆದರ್ಕೊಂಡ್ಬಿಟ್ನಲ್ಲ ನಾನು ಅಂತ ಮೆಲ್ಲಿಗೆ ಹೇಳ್ಕೊಂಡು ಮಲ್ಲಿಗೆ ಚಪ್ಪರದ ಹತ್ರಕ್ಕೆ ಬಂದು ಸ್ವಲ್ಪ ದೂರದಲ್ಲಿ ಮರಿಯಾಗಿ ನಿಂತ್ಕೊಳ್ತಾನೆ ನಂದೀಶ. ಇಲ್ಲಿಗೆ ಯಾಕೆ ಬಂದೆ ಇಷ್ಟೊತ್ತಲ್ಲಿ ಅಂತ ನರಸಿಂಹಯ್ಯ ಕೇಳ್ತಾನೆ. ನಿನ್ನೆ ಹುಡ್ಕೊಂಡು ಬಂದೆ ಮಗ ಅಂತ ಗಂಗಮ್ಮ ಹೇಳ್ತಾಳೆ. ಯಾಕೆ ಅಂತ ಇವನು ಕೇಳಿದಾಗ, ನಿನ್ನಿಂದ ಒಂದು ಕೆಲಸ ಆಗಬೇಕು ಮಗ ಅಂತ ಅವಳು ಹೇಳ್ತಾಳೆ. ಏನು ಅಂತ ಇವನು ಕೇಳಿದಾಗ, ನೀನು ಮಾಡಿಕೊಡ್ತೀನಿ ಅಂದರೆ ಹೇಳ್ತೀನಿ ಅಂತ ಗಂಗಮ್ಮ ಹೇಳ್ತಾಳೆ. ಒಳ್ಳೆ ಕೆಲಸನ, ಒಳ್ಳೆ ಕೆಲಸನೇ ನಿನ್ನ ಕೈಯಲ್ಲಿ ಆಗೇ ಆಗತ್ತೆ ಅಂತ ಹೇಳ್ಬಿಟ್ಟು ಅವಳು ಹೇಳಿದಾಗ, ಏನು ಹೇಳು ಅಂತ ಇವನು ಕೇಳ್ತಾನೆ. ನನ್ನ ಮಗಳ ಸಂಸಾರವನ್ನು ನೇರ ಮಾಡೋ ಕೆಲಸ ಅಂತ ಹೇಳ್ಬಿಟ್ಟು ಗಂಗಮ್ಮ ಹೇಳ್ತಾಳೆ. ಅದು ನನ್ನ ಕೈಯಲ್ಲಾಗೋ ಕೆಲಸ ಅಲ್ಲ ಗಂಗಮ್ಮ, ಮಾನವಾಗಿ ಬಂದ ದಾರಿ ಹಿಡಿದು ಮನೆ ಸೇರ್ಕೋ. ಯಜಮಾನ್ರಿಗೇನಾದರೂ ಈ ವಿಷಯ ತಿಳಿದ್ರೆ ನಮ್ಮಿಬ್ಬರನ್ನು ಜೀವ ಸಹಿತ ಬಿಡೋದಿಲ್ಲ ಅಂತ ನರಸಿಂಹಯ್ಯ ಹೇಳ್ತಾನೆ. ಮಗ, ನೀನು ಮನಸ್ಸು ಮಾಡಿದ್ರೆ ಹೂವು ಎತ್ತಿದ ಹಾಗೆ ನನ್ನ ಕೆಲಸ ಮಾಡಬಹುದು. ನೋಡು, ಈ ಯಂತ್ರನ ನಮ್ಮ ಅಳಿಯಂದ್ರ ಹಾಸಿಗೆ ಕೆಳಗಡೆಗೆ ಮಡಗ್ಬಿಡು ಸಾಕು, ನಮ್ಮ ನೀಲನ ಸಂಸಾರ ನೇರ ಆಗತ್ತೆ. ಆ ಒಂದೇ ಒಂದು ಕೆಲಸ ಮಾಡಿಕೊಟ್ರೆ ನಮ್ಮ ಜೀವ ಇರೋವರೆಗೂ ನೀನು ಮರೆಯೋಲ್ಲ ಮಗ ಅಂತ ಗಂಗಮ್ಮ ಹೇಳ್ತಾಳೆ. ತಿರ್ಗಾ ಶುರು ಮಾಡಿದ್ಯಾ ಆ ಯಂತ್ರ ಮಂತ್ರನ? ಈಗಾಗಲೇ ಒಂದ್ಸಲ ನಮ್ಮ ಅಕ್ಕನಿಗೂ ಅವಳ ಮಗುಗೂ ಮಾಟ ಮಾಡಿಸಿ ಅವ್ರ ಜೀವ ತೆಗಿಯೋಕ್ಕೆ ಅಂತ ಸಂಚು ಮಾಡಿದ್ದೆ ನೀನು. ಈಗ ಯಜಮಾನ್ರಿಗೇನೆ ಪಾಶ ಹಾಕಕ್ಕೆ ಬಂದಿದ್ಯಾ ಪರದೇಶಿ, ನಡಿ ಆಚೆ ಅಂತ ನರಸಿಂಹಯ್ಯ ಸಿಟ್ಟಿನಿಂದ ಕೂಗ್ತಾನೆ. ಹಂಗನ್ಬೇಡ ಮಗ, ಇದೊಂದ್ಸಲ ಮನಸ್ಸು ಮಾಡಿ ನನ್ನ ಕೆಲಸ ಮಾಡಿಕೊಟ್ಬಿಡಪ್ಪ ನಿನ್ನ ದಮ್ಮಯ್ಯ ಅಂತ ಗಂಗಮ್ಮ ಹೇಳ್ತಾಳೆ. ದಮ್ಮಯ್ಯನೂ ಇಲ್ಲ ದತ್ತಯ್ಯನೂ ಇಲ್ಲ, ಹೊರಗಡೆ ಹೋಗು ತೊಲಗು ಮಾಟಗಾತಿ ಅಂತ ನರಸಿಂಹಯ್ಯ ಹೇಳ್ತಾನೆ. ನರಸಿಂಹಯ್ಯ ಅಂತ ಮತ್ತೆ ಅವಳು ಅಂಗಲ ಹಚ್ತಾಳೆ. ನೋಡು, ನರಸಿಂಹಯ್ಯ ಇರೋದು ನಿನ್ನಂಥ ಹೊಯ್ಮಾಲಿ ಕೆಲಸ ಮಾಡಿಕೊಡೋದಕ್ಕಲ್ಲ ಅಂತ ಅವನು ಹೇಳಿದಾಗ, ನಿನ್ನ ಕಾಲಿಗೆ ಬೀಳ್ತೀನಪ್ಪ, ನೀನು ಕೇಳಿದ್ ಕೊಡ್ತೀನಿ, ಇದೊಂದು ಸಲ ನನ್ನ ಕೆಲಸ ಮಾಡಿಕೊಟ್ಬಿಡು ಮಗ ಅಂತ ಮತ್ತೆ ಅಂಗಲಾಚ್ತಾಳೆ. ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗ್ತೀಯೋ ಇಲ್ಲ ಬೀಟ್ ಪೊಲೀಸನ್ನು ನನ್ನ ಕೂಗ್ಲಿ ಹಿಡ್ಕೊಡ್ಲೋ ಅಂತ ಹೇಳ್ಬಿಟ್ಟು ಅವನು ಗಲಾಟೆ ಮಾಡ್ತಾನೆ. ಬೇಡ ನರಸಿಂಹಯ್ಯ, ಇಲ್ಲೇ ಕಂಬಕ್ಕೆ ಕಟ್ಟಿ ಹಾಕು, ಬೆಳಗ್ಗೆ ಬಾವನಿಗೂ ಈ ಮುದುಕಿ ಮುಖವನ್ನು ತೋರಿಸೋಣ, ಆಮೇಲೆ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗೋಣ ಅಂತ ಮರೆಯಲ್ಲಿ ನಿಂತ್ಕೊಂಡು ಇವ್ರ ಮಾತನ್ನು ಕೇಳ್ತಿದ್ದ ನಂದೀಶ ಹೇಳ್ಕೊಂತ ನರಸಿಂಹಯ್ಯನ ಹತ್ರಕ್ಕೆ ಬರ್ತಾನೆ. ಇವಳನ್ನ ನೋಡಿ ಪಾಪಾಯಿ ಪ್ರೇತ ಬಂತೇನೋ ಅಂತ ಹೆದರ್ಕೊಂಡ್ಬಿಟ್ಟೆ ನರಸಿಂಹಯ್ಯ, ಚೆನ್ನಾಗಿ ಕುಡಿದ್ಬಿಟ್ಟು ಮಗಳ ಸಂಸಾರ ನೇರ ಮಾಡೋಕ್ಕೆ ಅಂತ ಬಂದು ಈ ಮಾರಿ ಆಗ್ಲೇ ನನ್ನ ಕುತ್ತಿಗೆ ಹಿಸ್ಕಕ್ಕೆ ಬಂದಿದ್ಲು ಅಂತ ಹೇಳಿದಾಗ, ನಿಜವಾಗ್ಲೂನಾ ಅಂತ ನರಸಿಂಹಯ್ಯ ಕೇಳ್ತಾನೆ. ನಿಜವಾಗ್ಲೂ ಕಣೋ ನರಸಿಂಹ ಅಂತ ನಂದೀಶ ಹೇಳ್ತಾನೆ. ಏನೇ ಚಂಡಿ, ನಿನ್ನ ಮಗಳ ಸವತಿ ಮೇಲಿರೋ ಮತ್ಸರನ ಅವನ ಮೇಲೆ ತೋರ್ಸಕ್ಕೆ ಹೋಗಿದ್ದೀಯೇನೆ ಅಂತ ಗಂಗಮ್ಮನ ರೆಟ್ಟೆಯನ್ನು ಗಟ್ಟಿಯಾಗಿ ಹಿಡಿದು ನರಸಿಂಹಯ್ಯ ಕೇಳ್ತಾನೆ. ಅಯ್ಯೋ ಅಂತ ಹೇಳ್ಬಿಟ್ಟು ಅವನ ಹಿಡಿತದ ನೋವಿಗೆ ಗಂಗಮ್ಮ ಚೀರ್ತಾಳೆ. ಇನ್ನು ಗಟ್ಟಿಯಾಗಿ ಬಡ್ಕೋ, ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ಎಚ್ಚರಿಕೆ ಆಗಲಿ, ಎದ್ದು ಬರಲಿ, ಈ ಅರ್ಧ ರಾತ್ರಿಯಲ್ಲಿ ನಿನ್ನ ಮುಖಕ್ಕೆ ಎಲ್ಲರೂ ಮಂಗಳಾರತಿ ಎತ್ತುತ್ತಾರೆ ಅಂತ ನರಸಿಂಹಯ್ಯ ಹೇಳ್ತಾನೆ. ಇಲ್ಲ ಮಗ, ನಾನು ಬಿಟ್ಬಿಡು, ನಾನು ಹೊರಟೋಗ್ತೀನಿ ಅಂತ ಕೂಗ್ತಾಳವಳು. ಸರಿ ತೊಲಗು ಆ ಕಡೆ ಅಂದ್ಬಿಟ್ಟು ಆವರಣದ ಬಾಗಿಲದ ಕಡೆಗೆ ರಭಸದಿಂದ ನರಸಿಂಹಯ್ಯ ನೂಗ್ತಾನೆ. ಅವನ ವೇಗಕ್ಕೆ ಮೂರು ಮಾರು ದೂರ ಹಾರಿ ಹೋಗಿ ಬೀಳ್ತಾಳೆ ಗಂಗಮ್ಮ. ಇನ್ನೊಂದ್ಸಲ ಈ ಮನೆ ಕಾಂಪೌಂಡ್ ಒಳಗಡೆ ಕಾಲಿಟ್ರೆ ನಿನ್ ಗತಿ ಮುಗಿಸ್ಬಿಡ್ತೀನಿ ಹುಷಾರ್ ಅಂತ ನರಸಿಂಹಯ್ಯ ಹೇಳೋಷ್ಟರಲ್ಲಿ ಗಂಗಮ್ಮ ಎದ್ದು ಆವರಣದ ಬಾಗಿಲಿಂದ ಆಚೆಗೆ ಓಡ್ತಾ ಇರ್ತಾಳೆ. ನೋಡಿದ್ಯೇನೋ ನಂದೀಶ, ಈ ಅರ್ಧ ರಾತ್ರಿ ಹೊತ್ತಲ್ಲಿ ಈ ಮುದುಕಿ ಎಷ್ಟೊಂದು ಧೈರ್ಯ ಮಾಡ್ಕೊಂಡು ಬಂದಿದ್ದಾಳೆ ಅಂತ ಹೇಳಿದಾಗ, ಅಲ್ಲ ಎಲ್ಲ ಬಿಟ್ಟವಳಿಗೆ ಹೆದರಿಕೆ ಯಾಕಪ್ಪ, ಇನ್ನು ಅವಳನ್ನು ನೋಡಿ ಬೇರೆಯವ್ರು ಹೆದರ್ಕೋಬೇಕು ಅಷ್ಟೇ ಅಂತ ನಂದೀಶ ಹೇಳ್ತಾನೆ. ಅವನ ಮಾತು ಕೇಳಿ ನರಸಿಂಹಯ್ಯಂಗೂ ಕೂಡ ನಗು ಬರುತ್ತೆ. ಇಬ್ಬರು ಜಗಲಿ ಮೇಲೆ ಬರ್ತಾರೆ. ಗೋಡೆ ಹತ್ರ ಸುರುಳಿ ಸುತ್ತಿಟ್ಟಿದ್ದ ತನ್ನ ಹಾಸಿಗೆಯನ್ನು ಹಾಸಿಕೊಂಡು ನರಸಿಂಹಯ್ಯ ಮಲಗ್ಕೊಳ್ತಾನೆ. ಊಟ ಮಾಡಲ್ವೇನೋ ನರಸಿಂಹ ಅಂತ ನಂದೀಶ ಕೇಳಿದಾಗ, ನನಗೆ ಹಸಿವೆ ಇಲ್ಲಪ್ಪ ಅಂತ ಹೇಳ್ತಾನೆ. ಯಾಕಪ್ಪ, ಹೋಟೆಲಲ್ಲಿ ಪಟ್ಟ ಹೊಡೆದ್ಬಿಟ್ಟು ಬಂದ್ಯಾ ಅಂತ ಕೇಳಿದಾಗ, ಇಲ್ಲಪ್ಪ, ಹೋಟ್ಲಲ್ಲಿ ತಿನ್ನೋಕ್ಕೆ ದುಡ್ಡಲ್ಲಿರುತ್ತೆ ನನ್ನ ಹತ್ರ ಅಂತ ಹೇಳ್ತಾನೆ. ಮತ್ತೆ ಇಷ್ಟೊತ್ತು ಎಲ್ಲಿ ಹೋಗಿದ್ದೆ ಅಂತ ನಂದೀಶ ಕೇಳಿದಾಗ, ಮಲ್ಲೇಶ್ವರದಲ್ಲಿ ಗುರುತವರೊಬ್ಬರು ಸಿಕ್ಕಿದ್ರು, ಹಾಗೆ ಅವ್ರ ಮನೆಗೆ ಕರ್ಕೊಂಡು ಹೋದರು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಇಷ್ಟು ಹೊತ್ತು ಅಲ್ಲೇನು ಮಾಡ್ತಿದ್ದೆ ಅಂತ ನಂದೀಶ ಕೇಳಿದಾಗ, 9 ಗಂಟೆವರೆಗೂ ಅಲ್ಲಿದ್ದು ಆಮೇಲೆ ಇನ್ನೊಬ್ಬರನ್ನ ಹುಡ್ಕೊಂಡು ಹೋದೆ, ಅವ್ರ ಮನೆಯಲ್ಲಿರಲಿಲ್ಲ. 10-11 ಗಂಟೆ ಹೊತ್ತಿಗೆ ಬರ್ತಾರೇನೋ ಅಂತ ಕಾಯ್ಕೊಂಡು ಅವ್ರ ಮನೆ ಬಾಗ್ಲಲ್ಲಿ ಕೂತಿದ್ದೆ. 12 ಗಂಟೆ ಆದರೂ ಆ ಪುಣ್ಯಾತ್ಮರು ಬರಲಿಲ್ಲ. ಸರಿ, ಅವ್ರನ್ನ ನೋಡೋ ಭಾಗ್ಯ ನನಗಿಲ್ಲ ಅಂದ್ಕೊಂಡು ಬಂದ್ಬಿಟ್ಟೆ ಅಂತಾನೆ. ಅದೇನಪ್ಪ ಅಂತ ರಾಜಕಾರ್ಯ ಅವ್ರನ್ನ ನೋಡಕ್ಕೆ ಹೋಗಿದ್ದು ಅಂತ ನಂದೀಶ ಕೇಳ್ತಾನೆ. ಅವರಿಂದ ನನಗೊಂದು ಕೆಲಸ ಆಗಬೇಕು ನಂದೀಶ, ಅದೇನು ಅಂತ ಕೆದಕಿ ಏನು ಕೇಳಬೇಡ, ಎಲ್ಲ ಮುಗಿದ ಮೇಲೆ ವಿವರವಾಗಿ ನಾನೇ ನಿಂಗೆ ಹೇಳ್ತೀನಿ ಅಂತ ಹೇಳ್ತಾನೆ. ನೀನು ಹೇಳದೇ ಇದ್ರೂ ಪರವಾಗಿಲ್ಲಪ್ಪ, ಆದರೆ ಮತ್ತೆ ಆ ನಾರಾಯಣ ಶಾಸ್ತ್ರಿಗಳಂತಹ ಗುರುಗಳಿಗೆ ಶಿಷ್ಯ ಆಗಕ್ಕೆ ಹೋಗಬೇಡ, ಅಷ್ಟೇ ನಾನು ನಿನ್ನ ಕೇಳ್ಕೊಳ್ಳೋದು ಅಂತ ನಂದೀಶ ಹೇಳ್ತಾನೆ. ಇಲ್ಲ ನಂದೀಶ, ನಾನಿವತ್ತು ಹೋಗಿದ್ದು ಅಂಥ ಕೆಲಸಕ್ಕಲ್ಲ, ನನ್ನ ಮೆದುಳಿಗೆ ಮುಚ್ಚಿರೋ ಈ ಮಂಕುತನದ ಕಿಲುಬನ್ನು ತೆಗೆಸೋಕ್ಕೆ ಅಂತ ಹೋಗಿದ್ದೆ, ಆದರೆ ನನ್ನ ದುರಾದೃಷ್ಟಕ್ಕೆ ಅವರ ದರ್ಶನ ಆಗಲಿಲ್ಲ ಅಂತ ನರಸಿಂಹಯ್ಯ ಬೇಜಾರಿಂದ ನುಡಿತಾನೆ. ಸರಿ, ಅದಕ್ಕೆ ಯಾಕೆ ಸುಮ್ಮನೆ ಯೋಚನೆ ಮಾಡ್ತೀಯಾ? ನೀನು ನಿಜವಾಗ್ಲೂ ಒಳ್ಳೆ ಕೆಲಸಕ್ಕೆ ಪ್ರಯತ್ನಿಸಿದರೆ ಭಗವಂತನೇ ನಿನ್ನ ಸಹಾಯಕ್ಕೆ ಬರ್ತಾನೆ ಅಂತ ನಂದೀಶ ಸಮಾಧಾನ ಮಾಡ್ತಾನೆ. ಅವನ ಮಾತಿನ ಸತ್ಯಾಂಶವನ್ನು ಯೋಚನೆ ಮಾಡ್ಕೊಳ್ತಾ ಮೌನವಾಗಿ ಮಲ್ಕೊಳ್ತಾನೆ ನರಸಿಂಹಯ್ಯ. ಮರುದಿನ ಬೆಳಗ್ಗೆ ಶಿವಪೂಜೆ ಮುಗಿಸಿ ಉಪಹಾರವನ್ನು ಮುಗಿಸಿ ಮಂಡಿ ಕಡೆಗೆ ಶಿವಲಿಂಗಯ್ಯ ಹೊರಡ್ತಾರೆ. ಅಷ್ಟೊತ್ತಿಗಾಗಲೇ 8 ಗಂಟೆ ಆಗಿರುತ್ತೆ. 8 ಗಂಟೆ ಆಯ್ತು, ಇನ್ನೂ ಏಳಿಲ್ವೇನ್ರೋ ಅಂತ ಅವ್ರು ಕೂಗಿದಾಗ ಗೆಳೆಯರಿಬ್ರಿಗೂ ಎಚ್ಚರಿಕೆ ಆಗತ್ತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.